ಇಂದು ಉದ್ಯಾನ ಉತ್ಸವ 2024ಕ್ಕೆ ಚಾಲನೆ ಸಿಗಲಿದೆ. ಇಲ್ಲಿನ ಅಮೃತ ಉದ್ಯಾನದಲ್ಲಿ ನಡೆಯುವ ಉತ್ಸವಕ್ಕೆ ಸಾರ್ವಜನಿಕರಿಗೆ ಪ್ರವೇಶ ಕಲ್ಪಿಸಲಾಗಿದೆ. ಇಂದಿನಿಂದ ಮಾರ್ಚ್ 31ರವರೆಗೆ ವೀಕ್ಷಕರು ರಾಷ್ಟ್ರಪತಿ ಭವನದ ಉದ್ಯಾನಕ್ಕೆ ಭೇಟಿ ನೀಡಬಹುದಾಗಿದೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಪ್ರವೇಶಾವಕಾಶ ಕಲ್ಪಿಸಲಾಗಿದೆ. ಅಮೃತ ಉದ್ಯಾನವನವನ್ನು ಈ ಮೊದಲು ಮೊಘಲ್ ಉದ್ಯಾನವನ ಎಂದು ಕರೆಯಲಾಗುತ್ತಿತ್ತು. ಈ ಉದ್ಯಾನದಲ್ಲಿ ವಿವಿಧ ರೀತಿಯ ಟ್ಯೂಲಿಪ್, ಡ್ಯಾಫೋಡಿಲ್ಸ್, ಏಷ್ಯಾಟಿಕ್ ಲಿಲ್ಲಿ ಸೇರಿದಂತೆ ಅಪರೂಪದ ಪುಷ್ಪಗಳು ನೋಡುಗರ ಕಣ್ಮನ ಸೆಳೆಯಲಿದೆ. 100ಕ್ಕೂ ಹೆಚ್ಚು ಮಾದರಿಯ ಗುಲಾಬಿ ಹೂವಿನ ತಳಿಗಳು ಇಲ್ಲಿದ್ದು, ಉದ್ಯಾನ ಅತ್ಯಾಕರ್ಷಕವಾಗಿದೆ. ಉದ್ಯಾನಕ್ಕೆ ದಿವ್ಯಾಂಗಚೇತನರಿಗೆ ವಿಶೇಷ ವ್ಯವಸ್ಥೆ ಮಾಡಲಾಗಿದ್ದು, ಫೆಬ್ರವರಿ 22ರಂದು ಉದ್ಯಾನ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗಿದೆ. ಫೆಬ್ರವರಿ 23ರಂದು ಸೈನಿಕರು ಹಾಗೂ ಪೊಲೀಸರಿಗೆ, ಮಾರ್ಚ್ 1ರಂದು ಬುಡಕಟ್ಟು ಮಹಿಳೆಯರು, ಸ್ವಸಹಾಯ ಗುಂಪುಗಳಿಗೆ ಅವಕಾಶ ಕಲ್ಪಿಸಲಾಗಿದೆ.